Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಒಂದು ಪೂಜೆಯ ಶುಭ ಮುಹೂರ್ತಗಳು, ಹಾಗೆ ಅದರ ಜೊತೆಗೇ ಈ ವರ್ಷ ನಮಗೆ ತುಂಬ ಒಂದು ವಿಶೇಷ ಯೋಗದಲ್ಲಿ ಅಕ್ಷಯ ತೃತೀಯ ಸಹ ರೂಪುಗೊಂಡಿದೆ. ಸೊ ಅದರ ಒಂದು ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅದರ ಜೊತೆಗೆ ಚಿನ್ನ ಬೆಳ್ಳಿ ಖರೀದಿಸುವಂಥ ಒಂದು ಶುಭ ಸಮಯ, ಅಂದರೆ ಯಾವುದೋ ನಾವು ವಸ್ತುವನ್ನು ಖರೀದಿಸುವ ಒಂದು ಶುಭ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ವರ್ಷ ನಮಗೆ ರೋಹಿಣಿ ನಕ್ಷತ್ರದಲ್ಲಿ ನಮಗೆ ಈ ಅಕ್ಷಯ ತೃತೀಯ ಸಹ ರೂಪುಗೊಳ್ತಾ ಇದೆ. ಈ ಸಲ ನಮಗೆ ಈ ರೋಹಿಣಿ ನಕ್ಷತ್ರ ಬಂದಿರೋದ್ರಿಂದ ಇನ್ನೂ ದುಪ್ಪಟ್ಟುವಾದ ಒಂದು ಫಲಗಳು ಸಹ ನಮಗೆ ಲಭಿಸ್ತಾ ಹೋಗ್ತದೆ. ಈ ರೋಹಿಣಿ ನಕ್ಷತ್ರ ನಮಗೆ 17 ವರ್ಷದ ಹಿಂದೆ ನಮಗೆ ಬಂದಿರುವಂಥದ್ದು. ಸೊ ಈಗ 2025ನೇ ಇಸ್ವಿಯಲ್ಲಿ ಸಹ ಬಂದಿದೆ. ಇದು ನಾವು ತುಂಬ ವಿಶೇಷವಾಗಿಯೇ ಆಚರಣೆ ಮಾಡಬೇಕಾಗಿರುತ್ತದೆ. ಈ ರೋಹಿಣಿ ನಕ್ಷತ್ರ ನಮಗೆ ಪ್ರಾರಂಭವಾಗುವಂಥದ್ದು 29ನೇ ತಾರೀಕು ಮಂಗಳವಾರ ಸಂಜೆ ಸಾಯಂಕಾಲ ನಮಗೆ 6:47 ಪ್ರಾರಂಭವಾದರೆ 30ನೇ ತಾರೀಕು ಸಾಯಂಕಾಲ ಅಂದರೆ ಸಂಜೆ 4:11 ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ರೋಹಿಣಿ ನಕ್ಷತ್ರ ನಮಗೆ 4:11 ಇದು ಮುಕ್ತಾಯವಾಗ್ತದೆ. ಆದರೆ ಅಕ್ಷಯ ತೃತೀಯ ಮಾತ್ರ ನಮಗೆ ಮಧ್ಯಾಹ್ನದಕ್ಕೇನೆ, ಅಂದರೆ 2:12 ನಮಗೆ ಅಕ್ಷಯ ತೃತೀಯ ಮುಕ್ತಾಯಗೊಳ್ಳುತ್ತದೆ. ಸೊ ಆದರೆ ಈ ರೋಹಿಣಿ ನಕ್ಷತ್ರ ಮಾತ್ರ 2 ಗಂಟೆ ನಂತರದಲ್ಲಿ ಸಹ ಇರ್ತದೆ. ಹಾಗೆ ರೋಹಿಣಿ ನಕ್ಷತ್ರ ಜೊತೆಗೆ ನಮಗೆ ಈ ಸಲ ಸರ್ವಾರ್ಥ ಸಿದ್ಧಿಯೋಗ, ಶೋಭನ ಯೋಗ, ರವಿಯೋಗ, ಗಜಕೇಸರಿ ಯೋಗ, ಹರ್ಷ ಯೋಗ ಮತ್ತು ಕಹಲ ಯೋಗ ಸಹ ರೂಪುಗೊಳ್ತಾ ಇದೆ. ಸೊ ತುಂಬ 10 ವಿಶೇಷವಾದ ಯೋಗಗಳನ್ನು ಸಹ ಈ ಅಕ್ಷಯ ತೃತೀಯ ಹೊಂದ್ಕೊಂಡು ಒಂದು ತರ್ತಾ ಇದೆ ನಮಗೆ. ಸೊ ಆದ್ದರಿಂದ ಎಲ್ಲರೂ ಸಹ ಈ ಅಕ್ಷಯ ತೃತೀಯನ್ನು ಸಹ ಆಚರಣೆ ಮಾಡೋಣಂತೆ. ಈ ಪೂಜೆಯ ಶುಭ ಮುಹೂರ್ತ ಅನ್ನೋದಾದರೆ ನಾವು ಪೂಜೆಗಿಂತ ನಾವು ವಸ್ತುಗಳನ್ನು ಸಹ ನಾವು ಒಂದು ಖರೀದಿಸಬೇಕಲ್ವ. ಸೊ ವಸ್ತುಗಳನ್ನು ನಾವು ಖರೀದಿಸಲಿಕ್ಕೆ ಒಂದು ಶುಭ ಸಮಯ ಅನ್ನೋದಾದರೆ ಬುಧವಾರ ನಮಗೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ, ಅಂದರೆ ಮಧ್ಯಾಹ್ನದವರೆಗೆ ನಮಗೆ ಇರ್ತದೆ. ಬೆಳಿಗ್ಗೆ ನೀವು 5:31 2:12 ಮಧ್ಯಾಹ್ನದವರೆಗೆ ನೀವು ವಸ್ತುಗಳನ್ನು ನೀವು ಖರೀದಿ ಮಾಡಬಹುದು. ಅದಕ್ಕಿಂತ ನಂತರದಲ್ಲೂ ಸಹ ನೀವು ಮಾಡಬಹುದು, ಏನು ತೊಂದರೆ ಏನಿಲ್ಲ. ಆದರೆ ಅಕ್ಷಯ ತೃತೀಯ ನಮಗೆ 2:12 ಮುಕ್ತಾಯಗೊಳ್ಳುತ್ತದೆ. ನಮಗೆ ಪೂಜೆ ಮಾಡುವಂಥ ಒಂದು ಸಮಯ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತ ನಮಗೆ ತುಂಬಾ ಒಂದು ಪ್ರಾಶಸ್ತ್ಯವಾದ ಸಮಯವಾಗಿರೋದ್ರಿಂದ ಈ ಸಮಯದಲ್ಲಿ ನಾವು ಯಾವುದೋ ಒಂದು ಮುಹೂರ್ತ ನೋಡೋ ಹಾಗಿಲ್ಲ. ಹಾಗೆ ಅಕ್ಷಯ ತೃತೀಯ ಸಹ ತುಂಬಾ ಒಂದು ಒಳ್ಳೆಯದು. ಈ ಬ್ರಾಹ್ಮಿ ಮುಹೂರ್ತ ನಮಗೆ ಪ್ರಾರಂಭವಾಗುವಂಥದ್ದು ಬೆಳಿಗ್ಗೆನೆ 4:30 6 ಗಂಟೆವರೆಗೆ ನಿಮಗೆ ಇರ್ತದೆ. ನೀವು 4:30ರಿಂದ 6 ಗಂಟೆ. ಸೊ ಈ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ಅದು ತಪ್ಪಿದ್ದೇ ಆದಲ್ಲಿ ನೀವು ಪ್ರಾತಃ ಸಂಧ್ಯಾಕಾಲ 5:59 9:08ವರೆಗೆ ಇರ್ತದೆ. ಸೊ ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಅದ್ರ ಜೊತೆಗೇನೆ ವಸ್ತುಗಳನ್ನು ಸಹ ನೀವು ಖರೀದಿ ಮಾಡಬಹುದು.
ಅದರ ನಂತರ ನಮಗೆ ಬರುವಂಥದ್ದು ಅಮೃತಕಾಲ. ಬೆಳಗ್ಗೆ 10:43 12:17ವರೆಗೂ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಅದರ ಜೊತೆಗೇ ನಾವು ವಸ್ತುಗಳನ್ನು ಸಹ ನೀವು ಖರೀದಿ ಮಾಡಬಹುದು. ನಂತರದಲ್ಲಿ ನಮಗೆ 12:20 1:45ರವರೆಗೆ ನಮಗೆ ರಾಹುಕಾಲವಿರ್ತದೆ. ಆದರೆ ನಾವು ಅಕ್ಷಯ ತೃತೀಯದಲ್ಲಿ ರಾಹುಕಾಲವನ್ನು ಪರಿಗಣಿಸೋ ಹಾಗಿಲ್ಲ. ಸೊ ಆದ್ದರಿಂದ ಈ ಸಮಯದಲ್ಲಿ ಸಹ ನೀವು ವಸ್ತುವನ್ನು ಖರೀದಿ ಮಾಡಬಹುದು. ಹಾಗೆ ನಮಗೆ ಈ ಅಕ್ಷಯ ತೃತೀಯ ಪ್ರಾರಂಭವಾಗುವಂಥದ್ದು 29ನೇ ತಾರೀಕು ಮಂಗಳವಾರ ಸಂಜೆ 5:32 ಪ್ರಾರಂಭವಾದರೆ 30ನೇ ತಾರೀಕಿಗೆ ನಮಗೆ ಮಧ್ಯಾಹ್ನ 2:12ಕ್ಕೆ ಅದು ಮುಕ್ತಾಯಗೊಳ್ತದೆ. ಸೊ ಆದ್ದರಿಂದ ನಾವು ಮಂಗಳವಾರದಿಂದ ಸಹ ನಾವು ಖರೀದಿಗೆ ಪ್ರಾರಂಭ ಮಾಡಬಹುದು. ನಮಗೆ ಸೂರ್ಯಾಸ್ತ ಆಗಿದ ನಂತರ ನಾವು ಯಾವುದೋ ಒಂದು ಮುಹೂರ್ತಗಳನ್ನು ಸಹ ನಾವು ನೋಡುವ ಹಾಗಿಲ್ಲ. ಆಗ ಅದು ಶುಭ ಮುಹೂರ್ತ ಅಂತಲೇ ನಾವು ಒಂದು ಪರಿಗಣನೆ ಮಾಡ್ತೀವಿ ಸೂರ್ಯಾಸ್ತ ಆಗಿದ ನಂತರ. ಸೊ ನಮಗೆ ಮಂಗಳವಾರ ಸೂರ್ಯಾಸ್ತ ಆಗಿದ ನಂತರದಿಂದ ಅಂದರೆ 5:53 ಮಂಗಳವಾರ 5:33 ಸಂಜೆ ತಿರುಗಿ ದಿವಸ ಅಂದರೆ ಬುಧವಾರ ಮಧ್ಯಾಹ್ನ 12:12ವರೆಗೆ ನೀವು ಯಾವುದೇ ವಸ್ತುಗಳನ್ನು ಸಹ ನೀವು ಖರೀದಿ ಮಾಡ್ಬೋದು. ಬೆಳ್ಳಿ ಬಂಗಾರ ನೀವು ಖರೀದಿ ಮಾಡ್ಬೋದು. ಈಗಾಗಲೇ ನನಗೆ ತಿಳಿಸ್ಕೊಟ್ಟಿದ್ದೇನೆ, ತುಳಸಿ ಗಿಡವನ್ನು ಸಹ ತಂದು ನೀವು ನೆಡಬಹುದು. ಇಲ್ಲವಾದಲ್ಲಿ ಖಾಲಿ ನೀವು ಉಪ್ಪಿನ ಒಂದು ಪ್ಯಾಕೆಟ್, ಒಂದು ಕಲ್ಲುಪ್ಪಿನ ಒಂದು ಪ್ಯಾಕೆಟನ್ನು ಸಹ ನೀವು ಒಂದು ಖರೀದಿ ಮಾಡ್ಬೋದು. ಈ ವರ್ಷದಲ್ಲಿ ನಮಗೆ 3 ಶುಭಯೋಗಗಳು ಸಹ ರೂಪ ಒಂದು ಬರ್ತದೆ. ಏನಪ್ಪ ಅನ್ನೋದಾದರೆ ಯುಗಾದಿ ಹಬ್ಬ, ಅಕ್ಷಯ ತೃತೀಯ ಮತ್ತು ನವರಾತ್ರಿ ಹಬ್ಬ. ಸೊ ಈ ಸಮಯದಲ್ಲಿ ನಾವು ಏನನ್ನು ಸಹ ನಾವು ಒಂದು ಖರೀದಿ ಮಾಡದಿದ್ದಲ್ಲಿ ನಮಗೆ ನಮ್ಮ ಮನೆ ಸಹ ಅಕ್ಷಯವಾಗ್ತದೆ ಅಂತ ಒಂದು ನಂಬಿಕೆ. ಸೊ ಆದ್ದರಿಂದ ಈ ಸಮಯದಲ್ಲಿ ನೀವು ಪೂಜೆ ಹಾಗೆ ಹಾಗೆ ನೀವು ಖರೀದಿ ಮಾಡ್ಬೋದು. ಹಾಗೆ ಹಸುವಿನ ಪೂಜೆ ಸಹ ತುಂಬ ಪ್ರಮುಖವಾಗಿರುವಂಥದ್ದು. ಹಸುವಿಗೆ ನೀವು ಅವಲಕ್ಕಿ ಬೆಲ್ಲ ಹಾಗೆ ಬಾಳೆಹಣ್ಣನ್ನು ನೀವು ತಿನ್ನಿಸಲು ಮಾತ್ರ ಮರಿಬೇಡಿ. ಯಾಕೆಂದರೆ ಹಸುವಿನ ಪೂಜೆ ನಮಗೆ ಒಂದು ಪ್ರಮುಖವಾಗಿರುವಂಥದ್ದು. ಹಾಗೆ ಈಗಾಗಲೇ ನನಗೆ ಪ್ರಸಾದದ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಅವಲಕ್ಕಿ ಬೆಲ್ಲ. ಯಾಕಪ್ಪ ಅನ್ನೋದಾದರೆ ಕುಚೇಲನನ್ನು ಶ್ರೀಕೃಷ್ಣನಿಗೆ ಅವಲಕ್ಕಿ ಬೆಲ್ಲ ಕೊಟ್ಟಿರುವಂಥ ಒಂದು ದಿನ ಸಹ ಆಗಿರೋದ್ರಿಂದ ಈ ಅವಲಕ್ಕಿ ಬೆಲ್ಲನ ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಅಕ್ಷಯ ಪಾತ್ರೆ ಪೂಜೆ, ಯಾಕಂದರೆ ಮಹಾಭಾರತದ ಒಂದು ಕಥೆಯಲ್ಲಿ ಪಾಂಡವರಿಗೆ ಅಕ್ಷಯ ಪಾತ್ರೆ ಕೊಟ್ಟಿರುವಂಥ ಒಂದು ದಿವಸ ಸೂರ್ಯನು. ಸೊ ಆದ್ದರಿಂದ ನಾವು ಅಕ್ಷಯ ಪಾತ್ರೆ ಪೂಜೆಯನ್ನು ಸಹ ಮಾಡಬೇಕು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಕ್ಷಯ ತೃತೀಯದ ಒಂದು ಪೂಜೆಯ ಶುಭ ಮುಹೂರ್ತ ಆಗಿರ್ಬೋದು. ಹಾಗೆ ಈ ವರ್ಷ ನಮಗೆ ರೋಹಿಣಿ ನಕ್ಷತ್ರ ಸಹ ಬರ್ತಾ ಇದೆ, ಅದು ಸಹ ನಮಗೆ ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಎಲ್ಲದರ ಬಗ್ಗೆ ಸಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಅಕ್ಷಯ ತೃತೀಯ ಒಂದು ದಿನದಂದು ನಾವು ಬಸವ ಜಯಂತಿಯನ್ನು ಸಹ ಆಚರಣೆ ಮಾಡ್ತೀವಿ. ಎಲ್ಲರೂ ಸಹ ಆಚರಣೆ ಮಾಡಿ. Thank you.